ಹಾಡುವೆ ಹಾಸನ ತಪ್ಪ ನಾದರ ಮಾಪಿ ಮಾಡರಿ ಜನ. ಹಾಡುವೆ ಇಲ್ಲದೆ ಏನು ವ್ಯಾಸನ. ಹಾಡುವೆ ಇಲ್ಲದೆ ಏನು ವ್ಯಾಸನ. ಸತ್ಯ ಸಿದ್ಧರು ಮಾಡಿದ ಕತಿ ಸಾರ ಹಾಡುವೆ ನಾ ಪೂರ್ಣ.
ಹಾಲ ಮಾತಾದ ಕತೆ ಹಾಡುವೆ ಹಸನ.
ಕಪ್ಪನಾದರ ಮಾಪಿ ಮಾಡರಿ ಜನ. ಹಾಡುವೆ ಇಲ್ಲದೆ ಏನು ವ್ಯಾಸನ. ಹಾಡುವೆ ಇಲ್ಲದೆ ಏನು
ವ್ಯಾಸನ.
ಸತ್ಯ ಸಿದ್ಧರು ಮಾಡಿದ ಕತೆ ಸಾರ ಹಾಡುವೆ
ಪೂರ್ಣ.
ಏ ಹಾಲ ಮತದ ಕತಿ ಹಾಡುವೆ ಹಸನ ತಪ್ಪ ನಾದರ ಮಾಪಿ ಮಾಡರಿ ಜನ. ಹಾಡುವೆ ಇಲ್ಲದೆ ಏನು ವ್ಯಾಸನ, ಹಾಡುವೆ ಇಲ್ಲದೆ ಏನು ವ್ಯಾಸನ. ಸತ್ಯ ಸಿದ್ಧರು ಮಾಡಿದ ಕತೆ ಸಾರ ಹಾಡುವೆ ನಾ ಪೂರ್ಣ.
ಹಾಲ ಮತದ ಕತಿ ಹಾಡುವೆ ಹಸನ. ತಪ್ಪನಾದರ ಮಾಪಿ ಮಾಡರಿ ಜನ. ಹಾಡುವೆ ಇಲ್ಲದೆ ಏನು ವ್ಯಾಸನ, ಹಾಡುವೆ ಇಲ್ಲದೆ ಏನು ವ್ಯಾಸನ.
ಸತ್ಯ ಸಿದ್ಧರು ಮಾಡಿದ ಕತೆ ಸಾರ ಹಾಡುವೆ
ಪೂರ್ಣ.
ಏ ಮಾನವ ಜನ್ಮಕ್ಕ ಹುಟ್ಟಿ ಬಂದಿದೆ ಅಣ್ಣ, ಸೊಳ್ಳೆ ಕಾಲ ಕಳೆದು ಆಗಬ್ಯಾಡೋ ಸಣ್ಣ. ಶರಣರ ಜೋಡಿ ಮಾಡಬ್ಯಾಡ್ರಿ ಕಾದನ, ಶರಣರ ಜೋಡಿ ಮಾಡಬ್ಯಾಡ್ರಿ ಕಾದನ. ಸತ್ಯ ಶರಣರ ಜೋಡಿ ಜಿದ್ದ ಹಾಕಿ ಅಣ್ಣ ಹೋಗ್ಯಾರ ಎಷ್ಟು ಜನ.
ಏ ಹಾಲ ಮತದ ಕತೆ ಆಡುವೆ ಹಸನ. ತಪ್ಪನದರ ಮಾಪೆ ಮಾಡರಿ. ಹಾಡುವೆ ಇಲ್ಲದೆ ಏನು ವ್ಯಸನ.
ಹಾಡುವೆ ಇಲ್ಲದೆ ಏನು ವ್ಯಸನ.
ಸತ್ಯ ಸೇತರು ಮಾಡಿದ ಕತೆ ಹಾಡುವೆನ ಪೂರ್ಣ.
ಸರ
ಏ ಗುರುವಿನ ಭಕ್ತಿ ಮಾಳಪ್ಪ ಮಾಡತ್ತಿದ ಶರಣೋಣ ಹೇ. ಏ ಪಾಂಡವರ ಕೋಟೆ ಹೂವ ಬೇಡನ ಬೀರಣ್ಣ ತರಲಾಕ ಹೊಂಟಾನೋ ಮಾಳಣ್ಣ, ತರಲಾಕ ಹೊಂಟಾನೋ ಮಾಳಣ್ಣ. ಆ ಏ ಗುರುವಿನ ಸಲುವಾಗಿ ಸಿದ್ಧ ಮಾಳಿಂಗರಾಯ ಮುಡುಪಾಗಿಟ್ಟನು ಪ್ರಾಣ.
ಏ ಹಾಲ ಮತದ ಕತೆ ಆಡುವೆ ಹಸನ.
ತಪ್ಪನದರ ಮಾಪಿ ಮಾಡರಿ ಜಾನ.
ಹಾಡುವೆ ಎಲ್ಲದೆ ಏನು ವ್ಯಸನ. ಹಾಡುವೆ ಎಲ್ಲದೆ ಏನು ವ್ಯಸನ. ಏ ಸತ್ಯ ಸೇತರು ಮಾಡಿದ
ಕತೆ ಸರ ಹಾಡುವೆ ನಾ
ಪೂರ್ಣ.
ಏ ಹೋಮದ ಕಂಬಳಿ ಹೆಗಲಿಗೆ ಹೊತ್ತನ ನೇಮದ ಕೈಯಾಗ ಹಿಡದನ, ಹೂವಿನ ದುರಡಿ ಮುಂಗೈಗೆ ಹಾಕ್ಯಾನ, ಹೂವಿನ ದುರಡಿ ಮುಂಗೈಗೆ ಹಾಕ್ಯಾನ. ಆ ಏ ಹೋಗಿ ತರ್ತೇನೆ ಗುರುವೇ ನಿನ್ನ ದಯ ನನಗ ಇರ್ಲಪ್ಪ ಕಡಿತಾನ.
ಏ ಹಾಲ ಮತದ ಕತೆ ಹಾಡುವೆ ಹಸನ. ತಪ್ಪನದರ ಮಾಡರಿ ಜಾನ,
ಆಹಾ.
ಮಾಡರಿ ಜಾನ.
ಹಾಡುವೆ ಎಲ್ಲದೆ
ಎಂದು ವ್ಯಸನ,
ಹಾಡುವೆ ಎಲ್ಲದೆ
ವ್ಯಸನ.
ಸತ್ಯ ಸೇತರ ಮಾಡಿದ ಕತೆ
ಹಾಡುವೆನ
ಪೂರ್ಣ.
ಏ ಸಾಗಿ ಹೋಗ್ಯಾನೋ ಪಾಂಡವರ ಕೋಟಿ ತಾನ. ಏ ಏ ಕೋಟಿಗೆ ಕೀಲಿ ಹಾಕಿತ್ತು ಕ್ಷಣ, ಮಾಳಣ್ಣ ನೋಡ್ಯಾನೋ ತಕ್ಷಣ, ಮಾಳಣ್ಣ ನೋಡ್ಯಾನೋ ತಕ್ಷಣ. ಆ ಏ ಬಂಡಾರ ಹೊಡೆದು ಉಕ್ಕಿನ ಕೀಲಿ ಮುರಿದು ಎಂತ ಸತ್ಯ ಶರಣ.
ಹಾಲ ಮತದ ಕತೆ ಹಾಡುವೆ ಹಸನ. ತಪ್ಪನದರ ಮತಿ ಮಾಡರಿ
ಓಹೋ.
ಹಾಡುವೆ ಎಲ್ಲದೆ ಏನು ವ್ಯಸನ, ಹಾಡುವೆ ಎಲ್ಲದೆ ಏನು ವ್ಯಸನ. ಸತ್ಯ ಜಯತರು ಮಾಡಿದ ಕತೆ
ಹಾಡುವೆನ
ಪೂರ್ಣ.
ಏ ಸಿಟ್ಟಿಗೇರಿ ಬಂದನ ಭೀಮಸೇನ, ಮಾಳಪ್ಪ ಹೊಡಿಲಾಕತ್ತಾನ ಗದ ಎತ್ಯಾನ, ಅಂತರಲ್ಯ ಗದ ನಿಂತು ಆ ಕ್ಷಣ, ಅಂತರಲ್ಯ ಗದ ನಿಂತು ಆ ಕ್ಷಣ. ಆ ಏ ಪಾಂಡವರ ಭೀಮ ಮ್ಯಾಲಿನ ಗದ ನೋಡಿ ಗಾಬ್ರಿಗೆ ನಿಂತಾನ.
ಹಾಲ ಮತದ ಕತೆ ಹಾಡುವೆ
ವ್ಯಸನ.
ತಪ್ಪನ ಧರ್ಮ ಅಭಿಮಾನರಿ ಜನ. ಹಾಡುವ ಇಲ್ಲದೆ ಏನು ವ್ಯಸನ, ಹಾಡುವ ಇಲ್ಲದೆ ಏನು ವ್ಯಸನ. ಸತ್ಯ ಚೇತರ ಮಾಡಿದ ಗತಿ ಸರ
ಏ ಕೋಪದಿಂದ, ಏ ಕೋಪದಿಂದ ಪಾಂಡವರ ಭೀಮಣ್ಣ ಹೇ ಏ ಮಾಳಿಂಗರಾಯನ ಸುತ್ತ ಮಂಡಲ ಕೊರದನ. ಧರ್ಮರಾಜ ತಮ್ಮಗ ಕರಶಾನ, ಧರ್ಮರಾಜ ತಮ್ಮಗ ಕರಶಾನ. ಆ ಏ ಆದ ಕತಿಯಲ ತಮ್ಮ ಭೀಮಸೇನ ಅಣ್ಣಗ ಹೇಳ್ಯಾನ.
ಹಾಲ ಮತದ ಗತಿ ಆಡುವ್ಯಾಸನ. ತಪ್ಪನ ಧರ್ಮ ಅಭಿಮಾನರಿ ಜನ.
ಬರ್ಲಿ ಬರ್ಸಲಿ.
ಹಾಡುವ ಇಲ್ಲದೆ ಏನು ವ್ಯಸನ, ಹಾಡುವ ಇಲ್ಲದೆ ಏನು ವ್ಯಸನ. ಸತ್ಯ ಚೇತರ ಮಾಡಿದ ಗತಿ ಸರ್ ಹಾಡುವೆನ ಪೂರ್ಣ.
ಏ ಧರ್ಮರಾಜ ಮಾಳಿಂಗರಾಯನ ಕರೆದನ, ಕ್ಷಮೆ ಕೇಳಿ ಹಿಡದನ ಸಿದ್ಧನ ಚರಣ, ಸಿದ್ಧನ ಚರಣ, ಸಿದ್ಧನ ಚರಣ. ತಪ್ಪಾಯ್ತೆಂದು ಮಾಡಿ ನಿಂತಾನ ಶರಣ, ತಪ್ಪಾಯ್ತೆಂದು ಮಾಡಿ ನಿಂತಾನ ಶರಣ. ಆ ಏ ಪಾಂಡವರ ಕೋಟೆ ಒಳಗ ಸಿದ್ಧ ಮಾಳಿಂಗರಾಯ ತೋರ್ಯನ ತನ ಕಿರಣ.
ಹಾಲ ಮತದ ಗತಿ ಆಡುವ್ಯಾಸನ. ತಪ್ಪನ ಧರ್ಮ ಅಭಿಮಾನರಿ ಜನ. ಹಾಡುವ ಇಲ್ಲದೆ ಏನು ವ್ಯಸನ, ಹಾಡುವ ಇಲ್ಲದೆ ಏನು ವ್ಯಸನ. ಸತ್ಯ ಚೇತರ ಮಾಡಿದ ಗತಿ ಸರ ಪೂರ್ಣ.
ಏ ಕರಜಿಗೆ ಜಗದಾಗ, ಕರಜಿಗೆ ಜಗದಾಗ ಆಗ್ಯದ ವಾಯನ. ಏ ಏ ಪರಮದೇವರ ಅಲ್ಲಿ ಮಾಡ್ಯನ ಸ್ಥಾಪನ. ನಮ್ಮ ಮ್ಯಾಲ ಗುರುವಿನಂತ ಕರುಣ, ನಮ್ಮ ಮ್ಯಾಲ ಗುರುವಿನಂತ ಕರುಣ. ಆ ಏಕಂದ ಬೋರಮನ ಪದಗಳು ಕೇಳಿದರ ಸುರದಂಗ ಮುತ್ತು ರತ್ನ.
ಹಾಲ ಗತಿ ಆಡುವ್ಯಾಸನ. ತಪ್ಪನ ಧರ್ಮ ಅಭಿಮಾನರಿ ಜನ. ಆಡುವ ಇಲ್ಲದೆ ಏನು ವ್ಯಸನ, ಇಲ್ಲ ಏನು ಸತ್ಯ ಚಿತ್ತರ ಮಾಡಿದ ಗತಿ ಸರ ಹಾಡು ಪೂರ್ಣ.
ಏ ಕರಜಿಗೆ ಜಗದಾಗ, ಕರಜಿಗೆ ಜಗದಾಗ ಆಗ್ಯದ ವಾಯನ. ಏ ಏ 10 ತಾರೀಕು ಆಗೋದು ಮೊರಬತಾನ, ಹಾಡಿಕೆ ಆಗೋದು ಬೆಳತಾನ, ಹಾಡಿಕೆ ಆಗೋದು ಬೆಳತಾನ. ಏ ಕುರುಗೋಟ ನಸರಿನ ನಮ್ಮ ಜೋಡಿ ಬರ್ತಾಳ ಮಾಡ್ದಕ ಗಾಯನ.
ಹಾಲ ಮತದ ಗತಿ ಆಡುವೆ ಕಪ್ಪನದರ ಅಭಿಮಾನರಿ ಜಾನ. ಆಡುವ ಇಲ್ಲದೆ ಏನು ವ್ಯಸನ, ಆಡುವ ಇಲ್ಲದೆ ಏನು ವ್ಯಸನ. ಸತ್ಯ ಜತರ ಮಾಡಿದ ಗತಿ ಸರ್ ಹಾಡುವೆನ ಪೂರ್ಣ.
ಏ ಕರಜಿಗೆ ಜಗದಾಗ ಆಗ್ಯದ ವಾಯನ. ಏ 18 ತಾರೀಕು ಹೋಗೋದು ಪರ್ಸನಳ್ಳಿತಾನ, ಹಾಡಿಕೆ ಆಗೋದು ಬೆಳತಾನ, ಹಾಡಿಕೆ ಆಗೋದು ಬೆಳತಾನ. ಏ ಬಸನಾಳ ಸುಚಿತ್ರ ನಮ್ಮ ಜೋಡಿ ಬರ್ತಾಳ ಮಾಡ್ದಕ ಗಾಯನ.
ಹಾಲ ಮತದ ಗತಿ ಆಡುವೆ
ಬರ್ಲಿ ಬೆರಸಲೆ.
ಕಪ್ಪನದರ ಅಭಿಮಾನರಿ ಜಾನ. ಆಡುವ ಇಲ್ಲದೆ ಏನು ವ್ಯಸನ, ಆಡುವ ಇಲ್ಲದೆ ಏನು ವ್ಯಸನ. ಸತ್ಯ ಚಿತ್ತರ ಮಾಡಿದ ಗತಿ ಸರ ಹಾಡುವೆನ ಪೂರ್ಣ.
ಏ ಕಾಳೂರಿಗೆ ಜಗದಾಗ ಆಗ್ಯದ ವಾಯನ, ರಾಮಲಿಂಗ ಮುತ್ಯ ಇಲ್ಲಿ ಮಾಡ್ಯನ ಸ್ಥಾಪನಾ. ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳಿದ್ರಿ ಇವ ಮಾತಾ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಮಗಳಲ್ಲ,
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು,
ಬಾಳಿಯ ದಿಂಡು ತೋಳಲ್ಲ ತೊಲೆಯಲ್ಲ.
ತೊಲೆ ಅಲ್ಲ.
ತುಂಬಿದ ಸಭಾ ಕೆಡಿಸಿ ಮಾತಾಡೋರಿಗೆ ಮನುಷ್ಯ ಅಲ್ಲಕ್ಕ ಬರೋದಿಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೇಳ್ಯಾರಿವ ಮಾತು ಹೇಳ್ಯಾರಲ್ಲ.
ಅದಕ್ಕ ಇರ್ಲಿ ತಮ್ಮ, ಇವತ್ತಿನ ದಿವಸ ಸಂಪ ಅಂತಕ್ಕಂಥ ಸಭಾ ಬಹಳ ಇಪ್ಪಾಗಿ ಕುಂತಾರ.
ಏ ಭಾರಿ ಕುಡ್ಯಾರವ,
ನನ್ನ ತಾಯಿ ಬಳಗು ಬಹಳ ಚಂದ ಕೂಡ್ಯಾದ, ತಂದೆ ಬಳಗು ಬಹಳ ಚಂದ ಕೂಡ್ಯಾದ.
ಏ ಭಾಳ ಉತ್ತಮ ರೀತಿವಾಗಿ.
ಹೆಂಗ ನನ್ನ ದೈವ ಕೂಡ್ಯಾದಪ್ಪ ಅಂತಂದ್ರ, ದೇವಲೋಕದೊಳಗ ಇಂದ್ರ ಸಭಾ ಕೂಡಿದಂಗ ನನ್ನ ದೈವ ಕೂಡ್ಯಾದ ತಮ್ಮ.
ಹೆಂಗಿವ ದೈವ? ದೇವಲೋಕದ ಇಂದ್ರ ಸಭಾ ಹೆಂಗ ಚಸ್ಮಾಕೊಂಡ್ ಕೂಡ್ಲತ್ತದ ನಮ್ ಕಾಕನಗತ್ಲೆ ನೋಡಲ್ಲಿ.
ಏ ಹಂಗಲ್ಲೋ, ನೀ ತಪ್ಪು ತಿಳಿಲಕ್ ಹೋಗ್ಬೇಡ ತಮ್ಮ.
ಏನಾರ ಬಟ್ಟ ಹೆಂಗವ ಮತ್ತ ಹೆಂಗವ?
ಆ ದೇವಲೋಕಕ್ಕ ಮತ್ತ ದೈವಕ್ಕ ಹೋಲಿಸ್ಯಾರ.
ಹೌದೌದಲ್ಲ,
ಯಾಕಪ್ಪ ಅಂತಂದ್ರ ಹಾಲ ಮತ್ತದ ಸಿದ್ಧರು ಸಿದ್ಧಾಟಿ ವಿಷಯವನ್ನ ಕೇಳೋಗೋಸ್ಕರವಾಗಿ ನಮ್ಮ ಹಿರಿಯರ ಬಳಗ ತಂದಿ ಬಳಗ ಕೂಡ್ಯಾದ.
ಹೌದು.
ಅಧ್ಯಾತ್ಮದ ಹಾಡುಗಳು ಅನುಭವದ ಮಾತುಗಳನ್ನ ಕೇಳುಗೋಸ್ಕರವಾಗಿ ನನ್ನ ತಾಯಿ ಬಳಗ ಕೂಡ್ಯಾದ ತಮ್ಮ.
ಹಾ, ಏನವಾ? ಕೂಡ್ಯಾರವ.
ಆ ಈಗಾಗಲೇ ವಾದಿ ಸನ್ನಿನೊಳಗೆ ನಮ್ಮ ತಂದೆ ಬಳಗದವರು ಬಹಳ ಚಂದ, ಬಹಳ ಮಾರ್ಮಿಕವಾಗಿ ಉತ್ತಮ ರೀತಿಯಾಗಿ ಮಾತಾಡಿದ್ರು ಅವರು.
ಏನೇನು ಮಾತಾಡಿದ್ರು? ಏನೇನು ಮಾತಾಡಿದ್ರು ಸರು?
ಆ ಏನು ಮಾತಾಡಿದ್ರು, ಹೆಂಗ ಮಾತಾಡಿರ್ತಕ್ಕಂಥದ್ದು ಎಲ್ಲ ನನ್ನ ದೈವಕ್ಕೂ ಗೊತ್ತದ.
ಫೋನ್ ಅದರ್ಲೆ.
ವಾದಿ ಸನ್ನಿನೊಳಗ ಮಾರ್ಗದ ಬದಲನ್ನ ಕೇಳಿದ್ದೆ ತಮ್ಮ.
ಹಾ, ಕೇಳಿದವ್ರಲ್ಲ.
ಆ ಏನ್ ಕೇಳಿನಿ?
ಏನು ಕೇಳಿದ ನೀನು?
ಚಂದಾನಗಿರಿ ಒಳಗ ಬೀರದೇವರ ಜಾಮ ಜಳಕ ಮಾಡ್ಯಾನಂತ ಹೇಳಿ ಹೇಳ್ತಾರ.
ಹೌದಲ್ಲ.
ಹಿರಿಯರು ಹಾಡ್ಕೋತ ಬಂದಾರ, ಇಲ್ಲಿ ತನಕನು ಎಲ್ಲಾರು ಹಾಡ್ತಾರ.
ಹೌದೌದಲ್ಲ.
ಮತ್ತ ನೀವು ಏನಪ್ಪಾ ಅಂತಂದ್ರ ಬೆಳ್ಳಿಗಿರಿ ದೇವಿಗಿರಿ ಅಂತೇಳಿ ಹಾಡ್ತೀರಪ್ಪ ಅಂತಂದ್ರ ಬೀರದೇವ್ರ ಅಲ್ಲಿ ಜಳಕ ಯಾವಾಗ ಮಾಡದ, ಅಲ್ಲಿ ಯಾರಿದ್ರು ಅಂತ ನಮ್ಮ ಮಾರ್ಗದೊಳಗ ಸಂಶಯ ಬಂದು ಕೇಳ್ದ ಕೂಡ್ಲೆ ಆ ನಮ್ಮ ಅಪ್ಪಾಜಿ ಅವರು ಅದು ವಿಷಯನೇ ತೆಗೆದಿಲ್ಲ ಕಾಣಿಸ್ತದ ಅವ್ರು.
ಹಾ, ಏನಂದ್ರ ಅಣ್ಣವರು? ಏ ತೆಗ್ದಾರ ಕೆಲ್ಯಾಗ್ರಿ.
ಏನು?
ಹಾ, ಯಾಕ?
ಯಾಕಪ್ಪ ಅಂತಂದ್ರ ಆ ಏನಪ್ಪಾ ಅಂತಂದ್ರ ಇವತ್ತಿನ ದಿವಸ ಚಂದಾನಗಿರಿ ಒಳಗೆ ಬೀರದೇವರ ಜಾಮ ಜಳಕ ಮಾಡ್ಯಾನಂತೇಳಿ ಹಾಡ್ಬೇಕಾಗ್ಯದ.
ಹೌದ್. ಹೌದೌದಲ್ಲ.
ಯಾಕಪ್ಪ ಅಂತಂದ್ರ ಮಾರ್ಗ ಹಾಡೋಕ್ಕಿಂತ ಮುಂಚಿತವಾಗಿ ಹೇಳ್ಬೇಕಾಗೈತಿ ವಿಷಯ.
ಹಾ ಹಾ.
ಆಗಿನವರು ಹಾಡೋದೇ ಬೇರೆ ಐತಿ, ಈಗಿನವರು ಹಾಡೋದೇ ಬೇರೆ ಆಗ್ಯದ ತಮ್ಮ.
ಏನಾಗ್ಯದವ ಆಗಿನವ್ರಿಗೆ ಈಗಿನವ್ರಿಗೆ?
ಆಗಿನ ಕಲಾವಂತರು ಜೇವೂರು ಗೌಡರಾಗ್ಲಿ, ಹೈನಾಳ ಚಂದ್ರ ಮುತ್ಯಾರಾಗ್ಲಿ, ಕೊಂಕಣಗಾಯಿ ಎಲ್ಲ ಮುತ್ಯಾರಾಗ್ಲಿ, ಮಾಳಿಂಗರೇನ ಗುಡಿ ಮುಂದೆ ದಿಮ್ಮಿಟ್ಟ ಮಾರ್ಗ ಹಚ್ಚಿಬಿಟ್ರಪ್ಪ ಅಂತಂದ್ರ ದೇವರ ಕೊಳ್ಳಗ ಕಟ್ಟಿದ ಕಂಠಮಾಲಿ ಏರೋದು ಇಳಿದು ಮಾಡ್ತಿತ್ತು.
ಹೌದ್. ಏನಾತಿತ್ತು? ಆಗಿನ ಜೇವ್ರಗೌಡ್ರಂತ ಹಾಡಾಗ.
ಹೌದು.
ಈಗ ನೀವು ಹಾಡ್ಲತ್ತಿರ್ಲಿ ಅಪ್ಪ ಮತ್ತು ಮಕ್ಕಳು.
ಏನಾಗ್ತದ?
ನೀವು ಹಾಡ್ಲತ್ತನ ಬಾಬಾ ರಾತ್ರಿ ಬಾರದ ದೆವ್ವ ಏಳುದು ಕುಂಡುದು ನಡ್ಸ್ಯಾವ ಓ ಬಾಬಾ.
ಅದಕ್ಕ
ಕನಸನ ಬರ್ಲಾಕತ್ತಾವ ನನಗ.
ಆಗಿನ ಕಲಾವಂತರ ಮೇಲೆ ಒಂದು ಮಾತು ನೆನಪಿ ಬರ್ತದ.
ಏನವ?
ಜೌರಗೌಡರು ಜೈಬೇರಿ ಹೊಡೆದಾರೋ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ, ಹೈನಾಳ ಮುತ್ಯಾಗನವರ ಹಾಲ ಮತ್ತದ ಹುಲಿ, ಕರಜಿಗೆ ಹಾವಣ್ಣ ಹಾಡಕ್ಕ ಬಲು ಜಾನ ಕೇಳ್ರಿ ಮಾರ್ಗದಲ್ಲಿ, ಮಾರ್ಗ ಹಾಡಿ ಅವರು ಮೈಮ ತೋರರು ಕೇಳ್ರಿ ಸತ್ಯ ಸಂಘದಲ್ಲಿ, ರೋಗಿ ಶಾಂತಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀಶೈಲ ಕಾಕಾಗ ಕರ್ನಾಟಕದ ಕೋಗಿಲಿ.
ಹೌದು. ಹುಲಿ ಹುಲಿ. ಮಾರ್ಗದಲ್ಲಿ. ಹೌದು. ಕಲಿ ಕಲಿ. ನಿಮಗೆ ಯಾಕೆ ಹೋಗಿಲ್ಲ ಅಂದ್ರವ?
ಏನು?
ಅವ್ರಿಗೆ ಕರ್ನಾಟಕ ಹೋಗಿಲ್ಲ ಅಂದ್ರ ಸಿರ್ಸಲ ಕಾಕಾಗ.
ಹಾ.
ಹಾ, ನೀವು ಹಾಡತ್ತಿರ್ಲ ಮತ್ತ ಅಪ್ಪ ಮಕ್ಕಳು ನಿಮ್ಗೆ ಯಾಕೆ ಹೋಗಿಲ್ಲ?
ಹೇ, ಹಂಗೇನಲ್ಲ ಹೋಗಬೇಡ.
ನಿಮ್ ಕಾಗಿಕ್ ಹೋಗಿಲ್ಲ ನಿಮ್ಮ.
ಬಿರ್ಸ ಹಾಡಿಕೆ ಮಾಡಿ ಬಿದ್ದರಿಗೆ ಸೋಮ್ನಿಂಗ್ ಕಾಕ ಜಗದಾಗ ಪಡೆದರ ಬೆಲಿ.
ಹೌದು.
ಮುತ್ತೇನಂತ ಮಾತ ಮತ್ತೊಮ್ಮೆ ಕೇಳಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಬಾಯಿಲಿ ಅಂತಕ್ಕಂತ ಮಾತು ಹೇಳ್ಯಾರ.
ಹೇಳ್ಯಾರಿ ಮಾತು ಉತ್ತಮ.
ಆ ಜೇವೂರ ಗೌಡ್ರಪ್ಪ ಅಂತಂದ್ರೆ ಹೆಂಗ ತಮ್ಮ?
ಹೆಂಗವ ಅವರು?
ಆ ಇಂಡಿ ತಾಲೂಕ ಜೇವೂರ ಗ್ರಾಮದೊಳಗ ಆನೆಪ್ಪ ಗೌಡ್ರ ಪುಣ್ಯ ಗರ್ಭದಿಂದ ಜನಸಿ ಬಂದರು ಚನ್ನಬಸಪ್ಪ ಗೌಡ್ರು.
ಹೌದೌದಲ್ಲ.
ಆ ಪಂಚಮಸಾಲಿ ಸಮಾಜದೊಳಗ ಹುಟ್ಟಿದ್ರು ಸಹಿತ ನನ್ನಪ್ಪ ಮಾಳಿಂಗರಾಯನ ನಾಮಸ್ಮರಣೆಯನ್ನ ಕೊಂಡಾಡಿ ಬಿತ್ತಾರು ಹೊಲ ನಾಟಿಸಿ ತೋರಿಸಿದರು ಜೇವೂರು ಚನ್ನಬಸಪ್ಪ ಗೌಡ್ರು.
ಹೌದು. ಹೌದು. ಹೌದೌದಲ್ಲ, ಅವಾಗ ಅವ್ರ ಹಾಡ್ಕಿರಿಂದ ಬಿತ್ತಾರ ಹೊಲ ನಾಡ್ಸ್ಯಾರ ಬಾಬಾ.
ಆಗಿನ ಕಾಲಕ್ಕ ಹೌದು.
ಈಗ ಇವರು ಹಾಡ್ಲಕತ್ತಾರ, ಇವರು ನಾಳೆ ಹೋಗಾನ ಇವರು ಹೊಲ ನಾಡ್ತಾವ್.
ನಮ್ಮ ಬರೇ
ಎಂತವು
ನಿಮ್ ಹೊಲ್ದಾಗ ಕೈಕಾಸು ಹೇಳ್ತಾವ.
ಕೈಕಾಸ ಮಗನ ಕೈಕಾಸ.
ಅದಕ್ಕೆ ಇರ್ಲಿ.
ಹೌದ್.
ಇವತ್ತಿನ ದಿವಸ ಆಗಿನವರಿಗೆ ಈಗಿನವರಿಗೆ ಬಹಳ ವ್ಯತ್ಯಾಸದ ತಮ್ಮ.
ಹೌದ್.
ಆ ಮಾರ್ಗಿನ ಮುಂದೆ ಮಾರ್ಗ ಹಾಡ್ರಿ ಅಂತಕ್ಕಂತ ಮಾತು ಹೇಳ್ಯಾರ.
ಹೌದೌದು.
ಅದೇ ರೀತಿಯಾಗಿ ಹೋಗ್ಬೇಕಾಗ್ಯದ. ಮತ್ತೆ ಚಾದ ಮುಗಿಯನ ಮಾತಾಡೋದ ಪದ ಏನಪ್ಪಾ ಅಂತಂದ್ರ ಮಾರ್ಗ ಮುಗಿಯನ ಮಾತಾಡೋದ.
ಹಾ. ಹಾ, ಈ ಪದ್ಯದ
ಆ ಪದ ಹೆಂಗ ಕೇಳು. ಗಳ್ಳೂರಿಗೆ ಜಗದಾಗ ಆಗ್ಯದ ವಾಯನ, ರಾಮಲಿಂಗ ಮುತ್ಯ ಎಲ್ಲಿ ಮಾಡ್ಯನ ಸ್ಥಾಪನ. ನಮ್ಮ ಮ್ಯಾಲ ಗುರುವೇನಂತ ಕರುಣ, ನಮ್ಮ ಮ್ಯಾಲ ಗುರುವೇನಂತ ಕರುಣ. ಏಕಂದ ಬೋರಮ್ಮನ ಕವನ ಕೇಳಿದರ ಸುರದಂಗ ಮುತ್ತು ರತ್ನ.
ಹಾಲಮತದ ಗತಿ ಆಡುವೆ ಸರ ತಪ್ಪನ ಧರ್ಮ ಮಾಡರಿ ಜಾನ. ಆಡುವ ಎಲ್ಲಾದೆಯನು ವ್ಯಸನ, ಆಡುವ ಎಲ್ಲಾದಿಯನು ವ್ಯಸನ. ಸತ್ಯ ಚೇತರ ಮಾಡಿದ ಗತಿ ಸರ್ ಆಡುವೆನು ಪೂರ್ಣ.